ನಮಸ್ಕಾರ ಸ್ನೇಹಿತರೆ, ನಮ್ಮ ಯೂಟ್ಯೂಬ್ ಚಾನಲ್ಗೆ ನಿಮಗೆ ಮತ್ತೊಮ್ಮೆ ಸ್ವಾಗತ. ಇವತ್ತು ನಾವು ಮಾತನಾಡೋಕೆ ಹೊರಟಿರುವ ವಿಷಯ ಇದೆಯಲ್ಲ, ಅದು ಪ್ರತಿಯೊಬ್ಬ ಭಾರತೀಯನಲ್ಲೂ ಕುತೂಹಲ ಕೆರಳಿಸುವಂಥದ್ದು. ನಮ್ಮ ದೇಶದ ಹೆಮ್ಮೆಯ ನಮ್ಮ ರಿಯಲ್ ಹೀರೋಗಳಾದ ಯೋಧರ ಬಗ್ಗೆ, ಅವರ ಶೌರ್ಯ, ಅವರ ತ್ಯಾಗ, ಅವರ ದೇಶ ಪ್ರೇಮದ ಬಗ್ಗೆ ನಾವೆಲ್ಲ ಎದೆತಟ್ಟಿ ಹೇಳ್ಕೋತೀವಿ. ಆದ್ರೆ ಅವರ ದೈನಂದಿನ ಜೀವನದ ಬಗ್ಗೆ, ವಿಶೇಷವಾಗಿ ಅವರ ಊಟ ತಿಂಡಿ ಬಗ್ಗೆ ನಿಮಗೆಷ್ಟು ಗೊತ್ತು? ಹೌದು, ಇದೇ ಪ್ರಶ್ನೆಗಳು ನಿಮ್ಮ ತಲೆಯಲ್ಲೂ ಓಡ್ತಿದ್ರೆ ನೀವು ಸರಿಯಾದ ಜಾಗಕ್ಕೆ ಬಂದಿದ್ದೀರಾ. ದೇಶದ ಗಡಿಯಲ್ಲಿ ಸಿಯಾಚಿನ್ನ ಮೈನಸ್ ಫಿಫ್ಟಿ ಡಿಗ್ರಿ ಚಳಿಯಲ್ಲಿ, ರಾಜಸ್ಥಾನದ ಐವತ್ತು ಡಿಗ್ರಿ ಸುಡು ಬಿಸಿಲಿನಲ್ಲಿ ನಮ್ಮನ್ನ ಕಾಯುವ ಆ ವೀರ ಯೋಧರ ತಟ್ಟೆಗೆ ಬೀಳೋ ಊಟವಾದ್ರೂ ಎಂಥದ್ದು? ದಿನಕ್ಕೆ ಮುನ್ನೂರ ಅರವತ್ತೈದು ದಿನಾನೂ ಚಿಕನ್ ಮಟನ್ ಭೋಜನ ಇರುತ್ತಾ? ಇನ್ನು ಆ ಚಳಿ ಪ್ರದೇಶದಲ್ಲಿ ಇರೋರಿಗೆ ಸ್ವಲ್ಪ ಬಿಸಿ ಮುಟ್ಟಿಸೋಕೆ, ಅಂದ್ರೆ ರಿಲ್ಯಾಕ್ಸ್ ಆಗೋಕೆ ರಮ್, ಬ್ರ್ಯಾಂಡಿ ಏನಾದ್ರೂ ಕೊಡ್ತಾರಾ? ಕೊಟ್ರೆ ಎಷ್ಟು ಕೊಡ್ತಾರೆ? ಎಲ್ಲಕ್ಕಿಂತ ಮುಖ್ಯವಾಗಿ ಈ ಊಟಕ್ಕೆಲ್ಲ ಯಾರು ದುಡ್ಡು ಕೊಡೋದು? ಸರ್ಕಾರ ಪೂರ್ತಿ ಕೊಡುತ್ತಾ ಅಥವಾ ಸೈನಿಕರ ಸಂಬಳದಲ್ಲಿ ಕಟ್ಟಾಗುತ್ತಾ? ಬನ್ನಿ, ಇವತ್ತು ಈ ಎಲ್ಲಾ ನಿಗೂಢ ಪ್ರಶ್ನೆಗಳಿಗೂ ಉತ್ತರ ಹುಡುಕೋಣ. ಭಾರತೀಯ ಸೇನೆಯ ಬೃಹತ್ ಕಿಚನ್ ಸಿಸ್ಟಮ್ ಒಳಗೆ ಒಂದು ರೌಂಡ್ ಹೊಡೆದು ಪ್ರತಿಯೊಂದು ಪದರವನ್ನ ಬಿಚ್ಚಿ ನೋಡೋಣ. ಮೊದಲನೇದಾಗಿ ಒಂದು ತಪ್ಪು ಕಲ್ಪನೆಯನ್ನ ತಲೆಯಿಂದ ತೆಗೆದುಹಾಕೋಣ. ಸಿನಿಮಾಗಳಲ್ಲಿ ತೋರಿಸೋ ಹಾಗೆ ಸೈನಿಕರ ಊಟ ಅಂದ್ರೆ ಕೇವಲ ಒಣ ಚಪಾತಿ, ನೀರು ಸಾರು ಖಂಡಿತಗಲ್ಲ. ಯಾಕಂದ್ರೆ ಹೊಟ್ಟೆ ತುಂಬಾ ಊಟ ಮಾಡಿದ್ರೇನೆ ಅವರಿಗೆ ದೇಶ ಕಾಯುವ ಶಕ್ತಿ ಬರೋದು. ಒಬ್ಬ ಸಾಮಾನ್ಯ ವ್ಯಕ್ತಿಗೆ ದಿನಕ್ಕೆ ಸುಮಾರು ಎರಡು ಸಾವಿರದಿಂದ ಎರಡು ಸಾವಿರದ ಐದು ನೂರು ಕ್ಯಾಲೋರಿ ಶಕ್ತಿ ಬೇಕಾಗುತ್ತೆ. ಆದ್ರೆ ಒಬ್ಬ ಸೈನಿಕನಿಗೆ ಅವನ ಕಠಿಣ ಪರಿಶ್ರಮಕ್ಕೆ ದಿನಕ್ಕೆ ಕನಿಷ್ಠ ನಾಲ್ಕು ಸಾವಿರ ಕ್ಯಾಲೋರಿ ಬೇಕು. ಅಂದ್ರೆ ನಾವು ತಿನ್ನೋ ಊಟಕ್ಕಿಂತ ಡಬಲ್ ಆಹಾರ ಬೇಕಾಗುತ್ತೆ. ಈ ಇಡೀ ಆಹಾರ ಪೂರೈಕೆಯ ಜವಾಬ್ದಾರಿಯನ್ನ ನೋಡಿಕೊಳ್ಳದೆ ಆರ್ಮಿ ಸರ್ವಿಸ್ ಕಾರ್ಪ್ಸ್ ಅಥವಾ ಎಎಸ್ಸಿ. ಬನ್ನಿ, ಇದರ ಊಟದ ವ್ಯವಸ್ಥೆಯನ್ನ ಹಂತ ಹಂತವಾಗಿ ನೋಡೋಣ. ಸೈನಿಕರ ಊಟವನ್ನ ನಾವು ಎರಡು ಭಾಗ ಮಾಡಬಹುದು. ಒಂದು, ಶಾಂತಿ ಸ್ಥಿತಿ ಇರುವ ಪ್ರದೇಶ ಅಂದ್ರೆ ಪೀಸ್ ಸ್ಟೇಷನ್ನಲ್ಲಿ ಕೊಡುವಂತಹ ಊಟ. ಮತ್ತೊಂದು ಫೀಲ್ಡ್ ಏರಿಯಾ ಅಂದ್ರೆ ಗಡಿ ಭಾಗದಲ್ಲಿ ಕೊಡುವಂತಹ ಊಟ. ಪೀಸ್ ಸ್ಟೇಷನ್ನಲ್ಲಿ ಅಂದ್ರೆ ಕಂಟೋನ್ಮೆಂಟ್ ಏರಿಯಾಗಳಲ್ಲಿ ಪರಿಸ್ಥಿತಿ ಒಂದು ದೊಡ್ಡ ಹೋಟೆಲ್ನಂತೆ ಬಹಳ ವ್ಯವಸ್ಥಿತವಾಗಿರುತ್ತೆ. ಇಲ್ಲಿ ಪ್ರತಿದಿನದ ಮೆನು ಮೊದಲೇ ಫಿಕ್ಸ್ ಆಗಿರುತ್ತೆ. ಬೆಳಗಿನ ತಿಂಡಿ ಬಿಸಿ ಬಿಸಿ ಪೂರಿ ಸಬ್ಜಿ, ಆಲೂ ಪರೋಟ, ದೋಸೆ, ಇಡ್ಲಿ, ಬೇಯಿಸಿದ ಮೊಟ್ಟೆ, ಆಮ್ಲೆಟ್, ಬ್ರೆಡ್ ಜಾಮ್, ಬಾಳೆಹಣ್ಣು, ಜೊತೆಗೆ ಬಿಸಿ ಬಿಸಿ ಹಾಲು, ಚಹಾ, ಕಾಫಿ, ಹೀಗೆ ಒಂದು ದೊಡ್ಡ ಲಿಸ್ಟ್ ಇರುತ್ತೆ. ಮಧ್ಯಾಹ್ನದ ಊಟ ಬಿಸಿ ಅನ್ನ, ಫುಲ್ಕಾ ಅಥವಾ ಚಪಾತಿ, ದಾಲ್ ಫ್ರೈ, ಸಾಂಬಾರ್, ಒಂದೆರಡು ಬಗೆಯ ತರಕಾರಿ ಪಲ್ಯಗಳು, ಫ್ರೆಶ್ ಸಲಾಡ್, ಮೊಸರು, ಉಪ್ಪಿನಕಾಯಿ. ವಾವ್, ಕೇಳಿದ್ರೇನೆ ಬಾಯಲ್ಲಿ ನೀರೂರುತ್ತೆ. ರಾತ್ರಿ ಊಟ ರಾತ್ರಿ ಸ್ವಲ್ಪ ಹಗುರವಾಗಿದ್ರೂ ವೆರೈಟಿಗೇನೂ ಕಮ್ಮಿ ಇಲ್ಲ. ಚಪಾತಿ, ಪಲ್ಯ, ದಾಲ್, ಅನ್ನ ಸಾರು ಇದ್ದೇ ಇರುತ್ತೆ.
ವಾರದಲ್ಲಿ ಕೆಲವು ದಿನ ವಿಶೇಷ ಭೋಜನ ಅಂದ್ರೆ ಪಾಯಸ, ಜಿಲೇಬಿಯಂತಹ ಸಿಹಿ ತಿನಿಸುಗಳು ಕೂಡ ಮೆನು ಸೇರಿರುತ್ತೆ. ಕುತೂಹಲದ ಅಂಶ ಏನು ಅಂದ್ರೆ, ನಿಮಗೆ ಕುತೂಹಲ ಇರಬಹುದು, ಅಲ್ಲಿ ದಿನಾಲೂ ನಾನ್ ವೆಜ್ ಇರುತ್ತಾ ಅಂತ. ಈ ಪ್ರಶ್ನೆಗೆ ಖಂಡಿತ ಉತ್ತರ ಕೊಡ್ತೀನಿ. ಇಂಟ್ರೆಸ್ಟಿಂಗ್ ಆಗಿರೋ ಈ ವಿಡಿಯೋವನ್ನ ಕೊನೆ ತನಕ ನೋಡಿ. ಇಲ್ಲಿನ ಮತ್ತೊಂದು ಸ್ಪೆಷಾಲಿಟಿ ಗೊತ್ತಾ? ಯೋಧರಿಗೆ ಅಡಿಗೆ ಮಾಡೋದು ಕೂಡ ಸೈನಿಕರೇ ಆಗಿರ್ತಾರೆ. ಹೌದು, ಪ್ರತಿಯೊಂದು ತುಕಡಿಯ ಜೊತೆ ಒಂದು ಸಣ್ಣ ಅಡುಗೆ ಟೀಮ್ ಇರುತ್ತೆ. ಈ ಕುಕ್ಗಳಿಗೆ ಒಬ್ಬ ಯೋಧನಿಗೆ ಕೊಡುವ ಎಲ್ಲಾ ತರಬೇತಿಗಳನ್ನು ನೀಡಿರ್ತಾರೆ. ಅಡುಗೆ ಮಾಡ್ತಾರೆ ಅಂದ ಮಾತ್ರಕ್ಕೆ ಅವರು ಯುದ್ಧಕ್ಕೆ ರೆಡಿಯಿಲ್ಲ ಅಂತಲ್ಲ. ಸಮಯ ಬಂದ್ರೆ ಅವರು ಬಂದೂಕು ಹಿಡಿದು ಹೋರಾಡಕ್ಕೆ ಸಿದ್ಧರಾಗಿರ್ತಾರೆ. ಈಗ ಬರೋಣ ಅಸಲಿ ಸವಾಲಿನ ಜಾಗಕ್ಕೆ. ಫೀಲ್ಡ್ ಏರಿಯಾ ಅಂದ್ರೆ ಗಡಿ ಭಾಗ, ದಟ್ಟ ಕಾಡು, ಸಿಯಾಚಿನ್ನಂತಹ ದುರ್ಗಮ ಪ್ರದೇಶಗಳು. ಇಲ್ಲಿ ಪೀಸ್ ಸ್ಟೇಷನ್ಗಳಷ್ಟು ಆರಾಮವಾಗಿ ಅಡಿಗೆ ಮಾಡೋಕೆ ಸಾಧ್ಯವಾಗೋದಿಲ್ಲ. ಇಲ್ಲಿಗೆ ಆಹಾರ ತಲುಪಿಸುವುದೇ ಒಂದು ದೊಡ್ಡ ಸಾಹಸ. ಮೊದಲು ನಗರಗಳಿಂದ ಹಣ್ಣು, ತರಕಾರಿ, ಅಕ್ಕಿ, ಬೇಳೆ, ಗೋಧಿ ಹಿಟ್ಟು, ಮಾಂಸ, ಮೊಟ್ಟೆ ಎಲ್ಲವನ್ನೂ ಆರ್ಮಿಯ ದೊಡ್ಡ ಕಂಟೈನರ್ ಟ್ರಕ್ಗಳಲ್ಲಿ ತುಂಬ್ತಾರೆ. ಈ ಟ್ರಕ್ಗಳು ಹೋಗಬಹುದಾದ ಕೊನೆಯ ಪಾಯಿಂಟ್ವರೆಗೂ ಹೋಗ್ತವೆ. ಅಲ್ಲಿಂದ ಮುಂದೆ ಟ್ರಕ್ ಹೋಗೋಕೆ ರಸ್ತೆಯೇ ಇರಲ್ಲ. ಆಗ ಶುರುವಾಗುತ್ತೆ ನೋಡಿ ಅಸಲಿ ಆಟ. ಹೆಲಿಕಾಪ್ಟರ್ಗಳ ಮೂಲಕ ಸೇನಾ ಕ್ಯಾಂಪ್ ಹತ್ತಿರದ ಜಾಗಗಳಲ್ಲಿ ಆಹಾರದ ವಸ್ತುಗಳನ್ನ ಕೆಳಗೆ ಹಾಕಲಾಗುತ್ತೆ. ನಂತರ ಕ್ಯಾಂಪ್ನ ಯೋಧರು ಸ್ಥಳೀಯ ವಾಹನಗಳ ಮೂಲಕ ಇಲ್ಲವೇ ಕುದುರೆ, ಕತ್ತೆಗಳ ಮೇಲೆ ಹೇರ್ಕೊಂಡು ಆ ವಸ್ತುಗಳನ್ನ ತಮ್ಮ ಕ್ಯಾಂಪಿಗೆ ತಲುಪಿಸ್ತಾರೆ. ಆಮೇಲೆ ಅಲ್ಲಿಯೇ ಕುಕ್ಗಳು ಬಿಸಿ ಬಿಸಿ ಅಡಿಗೆ ರೆಡಿ ಮಾಡ್ತಾರೆ. ಯುದ್ಧದ ಸಮಯದಲ್ಲಿ ಅಥವಾ ಅತಿ ಎತ್ತರದ ಪ್ರದೇಶಗಳಲ್ಲಿ ಬಿಸಿ ಅಡಿಗೆ ಮಾಡೋದು ಕಷ್ಟ. ಅಂತಹ ಸಮಯದಲ್ಲಿ ಡಿಆರ್ಡಿಒ ವಿಜ್ಞಾನಿಗಳು ತಯಾರಿಸಿದ ರೆಡಿ ಟು ಈಟ್ ಫುಡ್ ಪ್ಯಾಕೆಟ್ಗಳನ್ನ ಬಳಸ್ತಾರೆ. ಬಿಸಿ ನೀರಲ್ಲಿ ಹಾಕಿದ್ರೆ ಸಾಕು, ಕೆಲವೇ ನಿಮಿಷಗಳಲ್ಲಿ ಉಪ್ಪಿಟ್ಟು, ಪಲಾವ್, ಕಿಚಡಿ, ಹಲ್ವಾ ರೆಡಿಯಾಗುತ್ತೆ. ಜೊತೆಗೆ energy bars, chikki, energy drinks ಕೊಟ್ಟು ಅವರ ಶಕ್ತಿ ಕುಂದದಂತೆ ನೋಡಿಕೊಳ್ಳಲಾಗುತ್ತೆ. ಓಕೆ, ಈಗ ನಿಮ್ಮ ಕುತೂಹಲಕ್ಕೆ ತೆರೆ ಎಳೆಯೋ ಸಮಯ. ಸೈನಿಕರಿಗೆ ಪ್ರತಿದಿನ ಮಾಂಸದೂಟ ಇರುತ್ತಾ? ಉತ್ತರ ಏನಂದ್ರೆ ಇಲ್ಲ. ಆದ್ರೆ ಖಂಡಿತ ವಾರದಲ್ಲಿ ಎರಡು ದಿನ ಮಾಂಸದೂಟ ಇದ್ದೇ ಇರುತ್ತೆ. ಸಾಮಾನ್ಯವಾಗಿ ಚಿಕನ್ ಅಥವಾ ಮಟನ್ ಕರಿ ಇರುತ್ತೆ. ಇದು ಅವರ ಪ್ರೋಟೀನ್ ಅಗತ್ಯವನ್ನ ಪೂರೈಸಲು ಬಹಳ ಮುಖ್ಯ. ಹಾಗಂತ ಮಾಂಸ ತಿನ್ನದವರನ್ನ ಹಾಗೆ ಬಿಡಲ್ಲ. ಅವರಿಗೆ ಅಷ್ಟೇ ಪ್ರಮಾಣದ ಪ್ರೋಟೀನ್ ಸಿಗುವಂತೆ ಪನ್ನೀರ್, ರಾಜ್ಮಾ, ಸೋಯಾಬೀನ್ನಂತಹ ವಿಶೇಷ ಆಹಾರಗಳನ್ನ ಒದಗಿಸಲಾಗುತ್ತೆ. ಸರಿ, ಈಗ ಊಟದ ಕತೆ ಮುಗೀತು. ಈಗ ಎಲ್ರ ತಲೆಯಲ್ಲಿ ಕಾಡ್ತಾ ಇರೋ ಆ ಒಂದು ಪ್ರಶ್ನೆಗೇನಂದ್ರೆ, ಸೇನೆಯಲ್ಲಿ ಎಷ್ಟು ಬೇಕಾದ್ರೂ ಎಣ್ಣೆ ಹೊಡಬಹುದು ಅಂತಾರಲ್ಲ, ನಿಜಾನಾ ಅಂತ. ಇದು ಸಂಪೂರ್ಣ ತಪ್ಪು ಕಲ್ಪನೆ ಸ್ನೇಹಿತರೆ. ಹೌದು, ಸೈನಿಕರಿಗೆ ಮದ್ಯ ನೀಡಲಾಗುತ್ತೆ, ಆದ್ರೆ ಅದಕ್ಕೊಂದು ಲಿಮಿಟ್, ಒಂದು ನಿಯಮ, ಒಂದು ಶಿಸ್ತಿದೆ. ತಿಂಗಳುಗಟ್ಟಲೆ ಕುಟುಂಬದಿಂದ ದೂರ, ನಿರಂತರ ಒತ್ತಡ, ದೈಹಿಕ ಮತ್ತು ಮಾನಸಿಕ ಶ್ರಮದಿಂದ ಬಳಲುವ ಯೋಧರಿಗೆ ಸ್ವಲ್ಪ ರಿಲ್ಯಾಕ್ಸ್ ಆಗ್ಲಿ ಅಂತ, ಖುಷಿಯಾಗಿರ್ಲಿ ಅನ್ನೋ ಕಾರಣಕ್ಕೆ ಆ ವ್ಯವಸ್ಥೆಗಿದೆ. ಎಷ್ಟು ಸಿಗುತ್ತೆ? ವಾರದಲ್ಲಿ ಎರಡರಿಂದ ಮೂರು ದಿನ ಅಧಿಕೃತವಾಗಿ ಮದ್ಯ ಸೇವಿಸಲು ಅವಕಾಶವಿರುತ್ತೆ. ಒಂದು ಸಲಕ್ಕೆ ಒಂದರಿಂದ ಎರಡು ಪೆಗ್, ಅಂದ್ರೆ ಅಂದಾಜು ಅರವತ್ತು ಎಂಎಲ್ ಮಾತ್ರ. ಹೆಚ್ಚಾಗಿ ಚಳಿಯ ಪ್ರದೇಶಗಳಲ್ಲಿ ರಮ್ ಕೊಡಲಾಗುತ್ತೆ. ರಮ್ ಕುಡಿಯದವರಿಗೆ ಬಿಯರ್ ಸಿಗುತ್ತೆ, ವಿಸ್ಕಿಯಂತಹ ಬೇರೆ ಆಯ್ಕೆಗಳು ಸಹ ಇರುತ್ತೆ. ಬಿಯರ್ ಆದ್ರೆ ದಿನಕ್ಕೆ ಒಂದೇ ಬಾಟಲ್ ಅಂತ ರೂಲ್ಸ್ ಇದೆ. ಹೇಗ್ ಸಿಗುತ್ತೆ? ಪ್ರತಿಯೊಬ್ಬ ಸೈನಿಕನ ಹೆಸರಿನಲ್ಲೂ ಒಂದು ರಿಜಿಸ್ಟರ್ ಇರುತ್ತೆ. ಅದರಲ್ಲಿ ಎಂಟ್ರಿ ಮಾಡಿ ಸಹಿ ಹಾಕಿದ ನಂತರವೇ ಅವರ ಕೋಟಾದ ಮದ್ಯವನ್ನ ನೀಡಲಾಗುತ್ತೆ. ಕುಡಿದು ತೇಲಾಡೋಕೆ, ಗಲಾಟೆ ಮಾಡೋಕೆಲ್ಲ ಇಲ್ಲಿ ಅವಕಾಶವೇ ಇರೋದಿಲ್ಲ. ಶಿಸ್ತಿಗೆ ಮೊದಲ ಆದ್ಯತೆಯನ್ನ ನೀಡಲಾಗುತ್ತೆ. ಇನ್ನು ಶಿಕ್ಷೆಗೇನಾದ್ರೂ ಇದೆಯಾ ಅಂತ ನೋಡೋದಾದ್ರೆ ಖಂಡಿತ. ಡ್ಯೂಟಿಯಲ್ಲಿರುವಾಗ ಸೇನೆಯಲ್ಲಿ ಕೊಡುವ ಮದ್ಯವನ್ನ ಬಿಟ್ಟು ಹೊರಗಿನಿಂದ ತಂದು ಕುಡಿದಿದ್ದು ಗೊತ್ತಾದ್ರೆ ಕಠಿಣ ಶಿಕ್ಷೆ ಗ್ಯಾರಂಟಿ. ರಜೆಯ ಮೇಲೆ ಮನೆಗೆ ಹೋಗುವಾಗಲೂ ತಮ್ಮ ಕೋಟಾದ ಮದ್ಯವನ್ನ ಸಿಎಸ್ಡಿ ಕ್ಯಾಂಟೀನಿಂದ ಕಡಿಮೆ ಬೆಲೆಗೆ ಖರೀದಿಸಿ ತೆಗೆದುಕೊಂಡು ಹೋಗೋಕೆ ಅವಕಾಶವಿರುತ್ತೆ. ಇನ್ನು ಈ ಊಟಕ್ಕೆಲ್ಲ ಖರ್ಚೆಷ್ಟು, ಯಾರು ಕೊಡೋದು ಅನ್ನೋ ಡೌಟ್ ಇದ್ರೆ ಕೊನೆಯ ಮತ್ತು ಅತಿ ಮುಖ್ಯವಾದ ಪ್ರಶ್ನೆ, ಈ ವೈಭವದ ಊಟಕ್ಕೆಲ್ಲ ಖರ್ಚು ಯಾರು ಭರಿಸ್ತಾರೆ ಅಂತ. ಸಂಪೂರ್ಣ ಖರ್ಚನ್ನ ಭಾರತ ಸರ್ಕಾರವೇ ಭರಿಸುತ್ತೆ. ಸೈನಿಕರ ಸಂಬಳದಿಂದ ಒಂದು ರೂಪಾಯಿಯನ್ನು ಕಡಿತಗೊಳಿಸಲಾಗೋದಿಲ್ಲ. ಇದನ್ನ ರೇಷನ್ ಇನ್ ಕೈಂಡ್ ಅಂತ ಕರೀತಾರೆ. ಒಂದು ಅಂದಾಜಿನ ಪ್ರಕಾರ ಎರಡ್ ಸಾವಿರದ ಇಪ್ಪತ್ತೈದು ಇಪ್ಪತ್ತಾರರ ಬಜೆಟ್ನಲ್ಲಿ ಭಾರತ ಸೇನೆಗಂತ ಸುಮಾರು ಆರು ಪಾಯಿಂಟ್ ಎಂಟು ಒಂದು ಲಕ್ಷ ಕೋಟಿ ರೂಪಾಯಿ ಮೀಸಲಿಡಲಾಗುತ್ತೆ. ಇದರಲ್ಲಿ ಕೇವಲ ಆಹಾರಕ್ಕೆಂದೇ ಸರಿಸುಮಾರು ನಾಲ್ಕು ಸಾವಿರ ಕೋಟಿ ರೂಪಾಯಿಗೂ ಹೆಚ್ಚು ಖರ್ಚು ಮಾಡಲಾಗುತ್ತೆ. ಒಬ್ಬ ಯೋಧ ಆರೋಗ್ಯವಾಗಿದ್ರೆ ದೇಶ ಆರೋಗ್ಯವಾಗಿರುತ್ತೆ. ಅವನು ಶಕ್ತಿಶಾಲಿಯಾಗಿದ್ರೆ ದೇಶ ಶಕ್ತಿಶಾಲಿಯಾಗಿರುತ್ತೆ. ಅದಕ್ಕಾಗಿಯೇ ನಮ್ಮ ಸರ್ಕಾರ ಅವರ ಆಹಾರ ಮತ್ತು ಪೋಷಣೆಯ ವಿಷಯದಲ್ಲಿ ಯಾವುದೇ ರಾಜಿ ಮಾಡಿಕೊಳ್ಳೋದಿಲ್ಲ. ನೋಡಿದ್ರಲ್ಲ ಸ್ನೇಹಿತರೆ, ದೇಶ ಕಾಯೋ ಯೋಧರ ತಟ್ಟೆಯ ಹಿಂದಿನ ಕತೆ. ಇದು ಕೇವಲ ಊಟವಲ್ಲ, ಅದೊಂದು ವಿಜ್ಞಾನ, ಅದೊಂದು ವ್ಯವಸ್ಥೆ, ಅದೊಂದು ಬದ್ಧತೆ. ಅವರಿಗೆ ಅತ್ಯುತ್ತಮವಾದದ್ದನ್ನ ನೀಡೋದು ನಮ್ಮೆಲ್ಲರ ಕರ್ತವ್ಯ. ಅವರು ಚೆನ್ನಾಗಿದ್ರೆ ತಾನೇ ನಾವೆಲ್ಲ ಇಲ್ಲಿ ನೆಮ್ಮದಿಯಾಗಿರೋಕೆ ಸಾಧ್ಯ. ಈ ಬಗ್ಗೆ ನಿಮಗೇನು ಅನ್ಸುತ್ತೆ? ಭಾರತೀಯ ಸೇನೆಯ ಈ ಆಹಾರ ವ್ಯವಸ್ಥೆಯ ಬಗ್ಗೆ ನಿಮ್ಮ ಅಭಿಪ್ರಾಯವನ್ನ ದಯವಿಟ್ಟು ಕಾಮೆಂಟ್ ಮಾಡಿ ತಿಳಿಸಿ. ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ರೆ ಒಂದು ಲೈಕ್ ಕೊಡಿ, ನಿಮ್ಮ ಸ್ನೇಹಿತರೊಂದಿಗೆ ಶೇರ್ ಮಾಡಿ. ಹಾಗೆಯೇ ನೀವಿನ್ನು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲೇ ಇರುವ ಬೆಲ್ ಐಕಾನ್ ಮೇಲೆ ಕ್ಲಿಕ್ ಮಾಡೋದನ್ನ ಮರಿಬೇಡಿ. ಮುಂದಿನ ವಿಡಿಯೋದಲ್ಲಿ ಮತ್ತೊಂದು ಇಂಟ್ರೆಸ್ಟಿಂಗ್ ವಿಷಯದೊಂದಿಗೆ ಮತ್ತೆ ಸಿಗೋಣ. ಅಲ್ಲಿಯವರೆಗೂ ಜೈ ಹಿಂದ್, ಜೈ ಕರ್ನಾಟಕ.